ಬಂದಿದ್ದು ಜನರು ಜಯ ಮಾಡಕ್ಕೆ ಜನರ ಕೆಲಸ ಮಾಡಕ್ಕೆ ನನ್ನ ತವರು ಮನೆ ಹೆಣ್ಣು ಮಕ್ಕಳು ನೀವು ತವರು ಮನೆಯವರು ನಿಮ್ಮಲ್ಲಿ ಬಿಟ್ಟರು ನಾನಂದ್ರೂ ನನ್ನ ಕೊನೆ ಉಸಿರಿವರೆಗೂ ನೀವು ಬಾಗಿನ ಕೊಡೋದು ನಿಲ್ಲಿಸೋದಿಲ್ಲ ಬಾಗಿನ ಕೊಡ್ತಾನೆ ಇರ್ತೀನಿ ನನ್ನ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಮಾಡೋದು ನನ್ನ ಕೆಲಸ ಸುಳ್ಳು ಕೇಸ್ಗಳಾಗಿಸೋದು ಸುಳ್ಳು ಕೆಲಸಗಳಾಗಿ ದೈಲು ಕಳಿಸೋದು ಅನ್ಯಾಯ ಮಾಡೋದು ಇಲ್ಲಿರ್ತಕ್ಕಂಥ ನೆಮ್ಮದಿಯ ವಾತಾವರಣ ಇವತ್ತು ಇಷ್ಟು ಜನ ಪೊಲೀಸ್ ಅವರು ಬರೋದು ಮಾಡಿದ್ದಾರೆ ಅವರೆಲ್ಲ ನೆಮ್ಮದಿಯಾಗಿ ದಿವಸ ಸೇಲಿಕ್ಕೆ ಅವ್ರು ಇಷ್ಟೊಂದು ಕಷ್ಟ ಪಡ್ಬೇಕು ನನಗೋಸ್ಕರ ಎಲ್ಲಿ ಎಂಎಲ್ಎನ ಮರ್ಡರ್ ಮಾಡ್ತಾರೋ ಎಲ್ಲಿ ಮರ್ಡರ್ ಮಾಡಿ ಅವ್ರಿಗೆ ಅನ್ಯಾಯ ಆಗತ್ತೋ ಅಂತ ಏನ್ ಇಷ್ಟೊಂದು ಜನ ಕಷ್ಟ ಪಡ್ಬೇಕು ಪೊಲೀಸ್ನವರು ಅವರು ನೋಡಿದ್ರೆ ನನಗೂ ಸಹ ತುಂಬಾ ನೋವಾಗುತ್ತೆ ಅಂತ ನಾನು ಇರೋವರೆಗೂ ನೀವು ಬಾಗಿನ ಕೊಡುವಂತ ಕೆಲಸ ನಾನು ಮಾತಾನೆ ಇರ್ತೀನಿ ನನ್ನ ಎಲ್ಲ ಹೆಣ್ಣು ಮಕ್ಕಳೇ ನಿಮ್ಮೆಲ್ಲರಿಗೂ ಒಳ್ಳೇದಾಗಮ್ಮ ಸ್ವಲ್ಪ ಮೊದಲನೇ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಸ್ವಲ್ಪ ವಿಳಂಬ ಆಗ್ಬೋದು ಪ್ರತಿಯೊಬ್ಬರಿಗೂ ಕೊಡ್ತಿದ್ದಾರೆ ಹತ್ತು ದಿನ ಆಗಲಿ ಒಂದು ಹೆಣ್ಣು ಮಗಳಿಗೂ ಸಹ ಭಾಗಿನ ಕೊಡದೆ ನನ್ ನಿಮ್ಮ ತವರ್ ಮನೆಯವರು ನಿಮ್ಮನ್ನ ಸಂಕ್ರಾಂತಿ ಮರೆತರು ನಾನು ನಿಮ್ಮನ್ನು ಮರಿಯಲ್ಲ ನಿಮ್ಮನ್ನ ನೋಡ್ಕೊಳ್ಳೋದು ನನ್ನ ಕೆಲಸ ತಾಯಿ ಅದೇ ರೀತಿಯಲ್ಲಿ ನೀರಿಗೆ ತೊಂದರೆಯಿಂದ ನೋಡೋದು ನನ್ನ ಕೆಲಸ ರಸ್ತೆಗಳ ಅಭಿವೃದ್ಧಿ ಮಾಡೋದು ನನ್ನ ಕೆಲಸ ನಿಮಗೆ ನೆಮ್ಮದಿಯ ವಾತಾವರಣ ಕಲ್ಪಿಸೋದು ನನ್ನ ಕೆಲಸ ಏನ್ ಮಾಡ್ತೀರಿ ಸಮಾಜ ಕಾರ್ಮಿಕರು ಕೆಲವರು ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ ಆ ಸಮಾಜ ಕಾರ್ತಿಕರು ಬಂದು ಇಲ್ಲಿ ನನ್ನ ಮೇಲೆ ಅಲ್ಲೇ ಮಾಡೋದು ನನ್ನ ಹೊಡೆಯೋದು ಇವೆಲ್ಲ ಮಾಡ್ತಾ ಇದ್ದಾರೆ ಜನರು ಸೇವೆ ಮಾಡಕ್ ಬಂದು ಈ ರೀತಿ ಮಾಡಿದ್ರೆ ಭಗವಂತಾನ ಸಹ ಮೆಚ್ಚಲ್ಲ ಇತ್ತು ಅವ್ರನ್ನ ಎಲ್ರಿಗೂ ಒಳ್ಳೇದಾಗಿ ಹೆಣ್ಮಕ್ಳೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೇನೆ ನೀವು ಹತ್ತು ದಿನ ಕೊಡ್ತೀನಿ ಯಾರು ಹತ್ರ ಬಗ್ಗೆ ನಿಧಾನಕ್ಕೆ ಬಂದು ಎಷ್ಟೊತ್ತಲ್ಲ ಕೊಡ್ರಿ ತಗೊಂಡವರು ಎಲ್ರಿಗೂ ಕೊಡ್ತೇನೆ ಯಾರೇ ಒಬ್ಬರಿಗೂ ಇಲ್ಲ ಅನ್ನೋ ಪ್ರಶ್ನೆ ಇಲ್ಲ ஒன்றுலட்சு மக்கள் நான் தானியாக ஒேதாகிட்ட